ಎಲ್ರಿಗೂ ನಮಸ್ಕಾರ. smayakalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ವರ್ಷದ ಮೊದಲ ಏಕಾದಶಿ ಅಂದರೆ ವೈಕುಂಠ ಏಕಾದಶಿ. ಈ ವೈಕುಂಠ ಏಕಾದಶಿ ಬಗ್ಗೆ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಲವು ವಿಶೇಷತೆಗಳು ಇರುವಂಥ, ಮಹತ್ವ ಇರುವಂಥ ಈ ಏಕಾದಶಿ ಎಲ್ಲರೂ ಆಚರಣೆ ಮಾಡಲೇಬೇಕು. ಪ್ರತಿ ತಿಂಗಳು ಎರಡು ಏಕಾದಶಿ ಬರುತ್ತೆ. ಅದನ್ನು ಆಚರಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋರು ವರ್ಷದ ಈ ದೊಡ್ಡ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ವರ್ಷದ ಎಲ್ಲ ಏಕಾದಶಿಗಳು ಆಚರಣೆ ಮಾಡಿದಂಥ ಫಲ ಸಿಗುತ್ತೆ. ಈ ಶುಭ ದಿನದಂದು ಪ್ರತಿಯೊಂದು ದೇವಸ್ಥಾನದಲ್ಲಿ ಉತ್ತರ ಬಾಗಿಲನ್ನು ನಿರ್ಮಿಸಿರ್ತಾರೆ. ಇದರ ವಿಶೇಷತೆ ಏನು ಅಂತ ಅಂದರೆ, ವಿಷ್ಣುವನ್ನ ದರ್ಶನ ಮಾಡಿ ಉತ್ತರ ದ್ವಾರದ ಮೂಲಕ ಪ್ರವೇಶ ಮಾಡೋದ್ರಿಂದ ಕಷ್ಟಗಳು ಪರಿಹಾರ ಆಗುತ್ತೆ, ಜೊತೆಗೆ ಅಂಥ ವ್ಯಕ್ತಿಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಈ ಒಂದು ವೈಕುಂಠ ಏಕಾದಶಿ ಬಗ್ಗೆ ಇನ್ನಷ್ಟು ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಬಹುದು. ವಿಡಿಯೋನ ಕೊನೆ ತನಕ ನೋಡಿ. ಅದಕ್ಕಿಂತ ಮೊದಲು ಏಕಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಹಾಗೆ ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ದಿನ ವೈಕುಂಠ ಏಕಾದಶಿನ ಆಚರಣೆ ಮಾಡಬೇಕು, ಅದ್ರ ಜೊತೆಗೆ ಅದಕ್ಕಿಂತ ಮೊದಲು ನಾವು ಯಾವ ರೀತಿ ಸಿದ್ಧತೆಗಳನ್ನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಏಕಾದಶಿ ತಿಥಿಗೆ ಬಹಳನೇ ಮಹತ್ವ ಇದೆ. ಈ ಶುಭ ದಿನದಂದು ಉಪವಾಸವಿದ್ದು ಯಾರೆಲ್ಲ ಆಚರಣೆ ಮಾಡ್ತಾರೋ ಅವರ ಪಾಪಗಳು ಪರಿಹಾರ ಆಗುತ್ತೆ. ಅಲ್ಲದೆ ಪಿತೃದೋಷ ಕೂಡ ನಿವಾರಣೆ ಆಗುತ್ತೆ. ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪ್ರವೇಶ ಮಾಡೋದನ್ನ ಪ್ರತಿ ವರ್ಷ ಬರುವಂತೆ ಏಕಾದಶಿನ ವೈಕುಂಠ ಏಕಾದಶಿ ಅಂತ ಕರಿತೀವಿ. ಹಾಗಾದ್ರೆ ಈ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ವರ್ಷದ ಮೊದಲನೇ ಏಕಾದಶಿ ಯಾವಾಗ ಪ್ರಾರಂಭ ಆಗುತ್ತೆ? ಜನವರಿ ಒಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತು ನಿಮಿಷಕ್ಕೆ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಹತ್ತನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷದವರೆಗೂ ಏಕಾದಶಿ ತಿಥಿ ಇರುತ್ತೆ. ಆದರೆ ಉದಯ ಕಾಲಕ್ಕೆ ಅಂದರೆ ಸೂರ್ಯೋದಯದ ಸಮಯದಲ್ಲಿ ಏಕಾದಶಿ ತಿಥಿ ಶುಕ್ರವಾರ ಇರುತ್ತೆ. ಹಾಗಾಗಿ ಶುಕ್ರವಾರನೇ ವೈಕುಂಠ ಏಕಾದಶಿನ ಆಚರಣೆ ಮಾಡಬೇಕಾಗುತ್ತೆ. ಹತ್ತನೇ ತಾರೀಕು ಶುಕ್ರವಾರನೇ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲೇ ಉಪವಾಸವನ್ನು ಶುರು ಮಾಡಬೇಕು. ಮಾರನೇ ದಿನ ಹನ್ನೊಂದನೇ ತಾರೀಕು ಶನಿವಾರ ಬೆಳಗ್ಗೆ ಎಂಟು ಗಂಟೆ ಒಳಗಾಗಿ ಸ್ನಾನ ಮಾಡಿ ಪೂಜೆ ಮಾಡಿ ನೀವೇನಾದರೂ ತಿಂದು ಉಪವಾಸವನ್ನು ಬಿಡ್ಬೋದು. ಈ ಏಕಾದಶಿಯನ್ನು ಪ್ರಥಮ ಏಕಾದಶಿ, ಮುಕ್ಕೋಟಿ ಏಕಾದಶಿ ಮತ್ತು ವೈಕುಂಠ ಏಕಾದಶಿ ಅಂತ ಕರೀತಾರೆ. ತಿರುಪತಿನಲ್ಲೂ ಕೂಡ ತುಂಬಾನೇ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಇಲ್ಲಿ ಇರುವಂಥ ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಅಷ್ಟೇ ಉತ್ತರ ಬಾಗಿಲನ್ನ ತೆರೆದಿಟ್ಟಿರ್ತಾರೆ. ಶುಕ್ರವಾರ ಹತ್ತನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದು ವೈಕುಂಠ ಏಕಾದಶಿ. ಅದಕ್ಕಿಂತ ಮೊದಲೇ ಒಂದೆರಡು ಮೂರು ದಿನಕ್ಕೆ ಮೊದಲೇ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅತಿ ಮುಖ್ಯವಾಗಿ ಕಿಟಕಿಗಳು, ಬಾಗಿಲುಗಳು ಇದನ್ನಂತೂ ಕ್ಲೀನ್ ಮಾಡಲೇಬೇಕು. ಪೂಜಾ ರೂಮ್ನಿಂದ ಹಿಡಿದು ನಿಮ್ಮ ಮೇನ್ ಡೋರ್ ಆಗಿರಲಿ ಪ್ರತಿಯೊಂದು ಬಾಗಿಲುಗಳನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡುವಂಥ ನೀರಿಗೆ ಒಂದು ಚಿಟಿಕೆ ಅರಿಶಿನ, ಒಂದು ಇಡೀ ಕಲ್ಲುಪ್ಪು ಹಾಕ್ಕೊಂಡು ಕ್ಲೀನ್ ಮಾಡಿ. ಮತ್ತು ಹೊಸ ನೀರಲ್ಲಿ ಪನ್ನೀರು ಈ ಗ್ರಂಥಿಗೆ ಅಂಗಡಿನೆಲ್ಲ ಸಿಗುತ್ತೆ, ಅದನ್ನು ಹಾಕ್ಕೊಂಡು ಆಮೇಲೆ ನೀವು ಕ್ಲೀನ್ ಮಾಡ್ಬೋದು. ರೋಸ್ ವಾಟರ್ ಕೂಡ ಮಿಕ್ಸ್ ಮಾಡಿಕೊಂಡು ಬಾಗಿಲುಗಳನ್ನು, ಕಿಟಕಿಗಳನ್ನು ಒರೆಸ್ಕೊಳ್ಳಿ. ಅದಾದ ನಂತರ ಅರಿಶಿನ ಕುಂಕುಮ ಹಚ್ಕೋಬೇಕು, ಗಂಧ ಹಚ್ಚಬೇಕು, ಮತ್ತು ಗೆಜ್ಜೆ ವಸ್ತ್ರ ಹಾಕಬೇಕು. ಇದನ್ನೆಲ್ಲ ನೀವು ಏಕಾದಶಿ ದಿನ ಕೂಡ ಮಾಡಬಹುದು. ಬೆಳಗ್ಗೆ ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ತುಳಸಿಯನ್ನು ತಪ್ಪದೇ ಆ ದಿನ ಮೇನ್ ಡೋರ್ಗೆ, ದೇವ್ರ ಮನೆ, ಪೂಜಾ ರೂಮ್ನಲ್ಲಿ ಅಂದರೆ ಬಾಗಿಲುಗಳಿಗೆ ಹಾಕಬೇಕು. ತುಂಬಾ ಒಳ್ಳೆಯದು. ಅಂದರೆ ನೀವು ತೋರಣ ಕಟ್ತೀರಲ್ಲ ಆ ಥರ ಮಾವಿನ ತೋರಣ ಕಟ್ಟೋದು, ಗೆಜ್ಜೆ ವಸ್ತ್ರ ಏರಿಸೋದು, ತುಳಸಿ ಇಡೋದು, ಹೂಗಳಿಂದ ಅಲಂಕಾರ ಮಾಡೋದು ತುಂಬಾ ಒಳ್ಳೆಯದು. ವೈಕುಂಠ ಏಕಾದಶಿ ದಿನ ನಿಮ್ಮ ನಿಮ್ಮ ಮೇನ್ ಡೋರ್ ಆಗಿರಲಿ, ಪೂಜಾ ರೂಮ್ನ ಡೋರ್ ಆಗಿರಲಿ, ಈ ರೀತಿ ಅಲಂಕಾರ ಮಾಡಬೇಕು. ಹಾಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಮನೆಯೂ ಕೂಡ ಅಷ್ಟೇ ಅಷ್ಟೇ ಕ್ಲೀನ್ ಮಾಡ್ಕೊಳ್ಳಿ. ಈಗ ನೀವು ಈಗಾಗಲೇ ಕ್ಲೀನ್ ಮಾಡಿಕೊಂಡ್ರೆ ಇನ್ನು ನಾಲ್ಕೈದು ದಿನದಲ್ಲೇ ಸಂಕ್ರಾಂತಿ ಹಬ್ಬ ಕೂಡ ಇರುತ್ತೆ, ಅದಕ್ಕೂ ಕೂಡ ಸೇರಿಸಿ ಆಗುತ್ತೆ. ಹಾಗೆ ಅಕ್ಷತೆಗಳನ್ನು ಮಾಡಿಟ್ಕೊಳ್ಳಿ. ತುಪ್ಪದ ಬತ್ತಿಗಳು, ಗೆಜ್ಜೆ ವಸ್ತ್ರ ಅಥವಾ ತುಪ್ಪದ ದೀಪ ಹಚ್ಚೋದಕ್ಕೆ ತುಪ್ಪನ ತಂದಿಟ್ಕೊಳ್ಳಿ. ಈಗಾಗಲೇ ತುಪ್ಪ ತಂದಿಟ್ಕೊಂಡಿದ್ದೀರಾ ಅಂದರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಏಕೆಂದರೆ ವೈಕುಂಠ ಏಕಾದಶಿ ದಿನ ಅತಿ ಮುಖ್ಯವಾಗಿ ತುಪ್ಪದ ದೀಪ ಹಚ್ಚಲೇಬೇಕು. ತುಳಸಿ ಗಿಡದ ಮುಂದೆ, ದೇವ್ರ ಮುಂದೆ, ಅಂದರೆ ನಿಮ್ಮ ಪೂಜಾ ರೂಮ್ನಲ್ಲಿ ದೇವರ ಮುಂದೆನೂ ಹಚ್ಚಬೇಕು. ಹಾಗಾಗಿ ತುಪ್ಪ ಆಗಿರ್ಬೋದು, ಗೆಜ್ಜೆ ವಸ್ತ್ರ ಆಗಿರ್ಬೋದು, ಬತ್ತಿಗಳು, ಅಕ್ಷತೆ ಇದೆಲ್ಲ ಕೂಡ ತುಂಬಾ ಮುಖ್ಯವಾಗಿ ಬೇಕೇ ಬೇಕು. ಹಾಗೆ ಶ್ರೀಗಂಧ ಕೂಡ ತುಂಬಾ ಒಳ್ಳೆಯದು. ಆ ದಿನ ನೀವು ಗಂಧನ ತೇಯ್ದು ಎಲ್ಲ ವಿಗ್ರಹಗಳಿಗೂ ಕೂಡ ಹಚ್ಬೋದು, ತುಂಬ ಒಳ್ಳೆಯದು. ನಾವು ಎಷ್ಟು ಗಂಧನ ತೇಯ್ದು ಹಚ್ತೀವೋ ಅಷ್ಟೂ ಕೂಡ ನಮ್ಮ ಪಾಪ ಕರ್ಮಗಳು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಗಂಧದ ಚಕ್ಕೆನ ತಂದಿಟ್ಕೊಳ್ಳಿ, ಇಲ್ಲ ಅಂದರೆ ತಗೊಳ್ಳಿ. ಇನ್ನೂ ಸಾಕಷ್ಟು ಸಮಯ ಇದೆ. ಎಲ್ಲ ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ಅಥವಾ ನೀವು ಯಾವುದಾದ್ರೂ ತೀರ್ಥಕ್ಷೇತ್ರಕ್ಕೆ ಹೋಗೋ ಪ್ಲ್ಯಾನ್ ಏನಾದರೂ ಇದ್ದರೆ ಅಲ್ಲಿಂದ ತೊಗೊಂಡು ಬಂದು ಕೂಡ ತಂದಿಟ್ಕೊಳ್ಳಿ. ವೈಕುಂಠ ಏಕಾದಶಿ ಹಬ್ಬದ ದಿನ ನೀವು ಗಂಧ ತೆಗೆದು ಎಲ್ಲ ವಿಗ್ರಹಗಳಿಗೂ ಕೂಡ ಹಚ್ಬೋದು. ನಾನು ನಿಮಗೆ ಆಗಲೇ ಹೇಳಿದೆ, ಎಲ್ಲ ದೇವಸ್ಥಾನದಲ್ಲೂ ಕೂಡ ಉತ್ತರದ ಬಾಗಿಲನ್ನು ನಿರ್ಮಾಣ ಮಾಡಿರ್ತಾರೆ. ಅಲ್ಲದೆ ಎಲ್ಲ ದೇವಸ್ಥಾನದಲ್ಲೂ ಕೂಡ ಎರಡು ಬಾಗಿಲು ಇರುತ್ತೆ. ಒಂದು ಪೂರ್ವ ದಿಕ್ಕಿಗೆ ಇರುತ್ತೆ, ಇನ್ನೊಂದು ಉತ್ತರ ದಿಕ್ಕಿಗೆ ಇರುತ್ತೆ. ಪೂರ್ವ ದಿಕ್ಕಿನಿಂದ ಒಳಗಡೆ ಹೋಗಿ ದೇವ್ರನ್ನ ನೋಡಿಕೊಂಡು ಅಲ್ಲೇ ಉತ್ತರ ದಿಕ್ಕಿನ ಬಾಗಿಲಿನಿಂದ ಹೊರಗಡೆ ಹೋಗಬೇಕು ಅನ್ನೋದು. ಕೆಲವೊಂದು ಚಿಕ್ಕ ಚಿಕ್ಕ ದೇವಸ್ಥಾನದಲ್ಲಿ ಇರೋದಿಲ್ಲ, ಆದರೆ ಸುಮಾರು ದೇವಸ್ಥಾನಗಳಲ್ಲಿ, ದೊಡ್ಡ ದೇವಸ್ಥಾನಗಳಲ್ಲಿ ಇಟ್ಟಿರ್ತಾರೆ. ಕೆಲವರಿಗೆ ಗೊತ್ತಿಲ್ಲದೆ ಹೇಗೆ ಹೋಗಿರ್ತಾರೋ ಹಾಗೆ ವಾಪಸ್ ಬಂದಿರ್ತಾರೆ. ಆ ರೀತಿ ಮಾಡಬಾರ್ದು ಯಾವಾಗಲೂ ಕೂಡ. ಪುರಾಣದಲ್ಲಿ ಕೂಡ ಒಂದು ಚಿಕ್ಕ ಕತೆ ಇದೆ, ಅದನ್ನು ಹೇಳ್ತೀನಿ ಕೇಳಿ. ವೈಕುಂಠ ಏಕಾದಶಿ ದಿನದಂದು ಉತ್ತರ ದ್ವಾರದಿಂದ ಶ್ರೀ ಮಹಾವಿಷ್ಣುವಿನ ದರ್ಶನ ಪಡೆಯಲು ಭಕ್ತರು ಕಾಯ್ತಾ ಇರ್ತಾರೆ. ವೈಕುಂಠ ಬಾಗಿಲು ತೆರೆಯುವ ಈ ದಿನ ಶ್ರೀಹರಿಯು ಮೂರು ಕೋಟಿ ದೇವತೆಗಳೊಂದಿಗೆ ಭೂಮಿಗೆ ಬಂದು ಭಕ್ತರಿಗೆ ದರ್ಶನವನ್ನು ನೀಡ್ತಾರೆ. ಪುರಾಣಗಳ ಪ್ರಕಾರ ರಾಕ್ಷಸರ ಹಿಂಸೆಯನ್ನು ಸಹಿಸಲಾರದೆ ದೇವತೆಗಳು ದ್ವಾರದ ಮೂಲಕ ವಿಷ್ಣುವನ್ನ ಭೇಟಿಯಾಗಿ ತಮ್ಮ ಕಷ್ಟವನ್ನು ಪರಿಹರಿಸುವಂತೆ ಮನವಿ ಮಾಡ್ಕೊತಾರೆ. ಆಗ ವಿಷ್ಣುವು ಮುರಾಯ್ ಎಂಬ ರಾಕ್ಷಸನನ್ನ ತಮ್ಮ ಏಕಾದಶ ಎಂಬ ಆಯುಧದಿಂದ ಸಂಹಾರ ಮಾಡಿ ದೇವತೆಗಳನ್ನು ರಕ್ಷಿಸುತ್ತಾರೆ.
ಆದ್ದರಿಂದ ಉತ್ತರ ದ್ವಾರದ ಮೂಲಕ ವಿಷ್ಣುವಿನ ದರ್ಶನ ಮಾಡಿದ್ರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ ಅಂತ ನಂಬಿಕೆ. ತುಂಬ ಜನಕ್ಕೆ ಈ ವಿಚಾರ ಗೊತ್ತಿರುತ್ತೆ. ಇವಾಗ ಗೊತ್ತಿಲ್ಲದೆ ಇರೋರು ಕೂಡ ತಿಳ್ಕೊಂಡಂಗೆ ಆಗುತ್ತೆ. ಕೆಲವು ಕಡೆ ತುಂಬ ಹಳೆ ದೇವಸ್ಥಾನ ಆಗಿರ್ಬೋದು ಅಥವಾ ತುಂಬ ದೊಡ್ಡ ದೊಡ್ಡ ದೇವಸ್ಥಾನ ಆಗಿರ್ಬೋದು, ಮಕರ ಸಂಕ್ರಾಂತಿ ಹಬ್ಬದ ದಿನವರೆಗೂ ಹಾಗೆ ಇಟ್ಟಿರ್ತಾರೆ. ಕೆಲವರಿಗೆ ವೈಕುಂಠ ಏಕಾದಶಿ ದಿನ ನಾನಾ ಕಾರಣಗಳಿಂದ ಉತ್ತರ ದ್ವಾರವನ್ನು ಪ್ರವೇಶ ಮಾಡಲು ಸಾಧ್ಯ ಆಗಿರಲ್ಲ. ಅಂದಾಗ ನೀವು ಮತ್ತೆ ಕೂಡ ಹೋಗಿ ಪ್ರವೇಶ ಮಾಡಿಕೊಂಡು ಕೂಡ ಬರ್ಬೋದು. ಆದರೆ ನೋಡ್ಕೊಳ್ಳಿ, ನಿಮ್ಮ ಮನೆ ಹತ್ತಿರ ಆ ರೀತಿ ಏನಾದರೂ ದೇವಸ್ಥಾನಗಳೇನಾದರೂ ಇದ್ದರೆ ನೀವು ಮಾಡ್ಬೋದು. ಇಲ್ಲ ಅಂದರೆ ಏನೂ ಮಾಡೋದಕ್ಕೆ ಆಗಲ್ಲ. ಮುಂದಿನ ವರ್ಷ ಆ ಅವಕಾಶ ಸಿಗಲಿ ಅಂತ ಆ ಭಗವಂತನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ವೈಕುಂಠ ಏಕಾದಶಿ ಯಾವ ದಿನ ಆಚರಣೆ ಮಾಡಬೇಕು, ಮನೆಯಲ್ಲಿ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕು ಅಂತ ಚುಟುಕಾಗಿ ತಿಳಿಸಿದ್ದೀನಿ. ಈ ರೀತಿ ಸಿದ್ಧತೆ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಆ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಉಪವಾಸವನ್ನು ಹೇಗೆ ಆಚರಿಸಬೇಕು ಅನ್ನೋದನ್ನು ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ನಾ ಆಗಲೇ ಹೇಳಿದೆ, ಕಂಪ್ಲೀಟಾಗಿ ಆದಷ್ಟು ಕ್ಲೀನ್ ಮಾಡ್ಕೊಳ್ಳಿ. ಸಂಕ್ರಾಂತಿ ಹಬ್ಬ ಹತ್ತಿರನೇ ಇರೋದ್ರಿಂದ ಎರಡೂ ಸೇರಿಸಿ ನೀವು ಕ್ಲೀನ್ ಮಾಡ್ಕೊಂಡಂಗೆ ಆಗುತ್ತೆ. ಹಾಗೆಯೇ ಕಂಪ್ಲೀಟಾಗಿ ಪೂಜಾ ರೂಮ್ನ ಕ್ಲೀನ್ ಮಾಡ್ಕೊಳ್ಳೇಬೇಕು. ಏಕಾದಶಿ ದಿನನೇ ಪೂಜಾ ರೂಮ್ನ ಕ್ಲೀನ್ ಮಾಡ್ಕೋಬೋದು. ಆದರೆ ಶುಕ್ರವಾರ ಇರೋದ್ರಿಂದ ಶುಕ್ರವಾರ ಪೂಜಾ ರೂಮ್ನ ಕ್ಲೀನ್ ಮಾಡೋಂಗಿಲ್ಲ. ಹಾಗಾಗಿ ಗುರುವಾರ ನೀವು ಪೂಜಾ ರೂಮ್ನ ಕ್ಲೀನ್ ಮಾಡಿ ಇಟ್ಕೊಳ್ಬೋದು. ಶುಕ್ರವಾರ ಬೆಳಗ್ಗೆ ನೀವು ಪೂಜೆ ಮಾಡ್ಕೋಬೋದು. ಇನ್ನು ಈ ಪೂಜೆ ಯಾವ ರೀತಿ ಮಾಡೋದು ಅಂತ ಖಂಡಿತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂಜೆಗೆ ಅತಿ ಮುಖ್ಯ ಸಾಮಗ್ರಿಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ದೀಪದ ಬತ್ತಿಗಳು, ತುಪ್ಪದ ಬತ್ತಿಗಳು, ದೀಪ ಹಚ್ಚೋದಕ್ಕೆ ತುಪ್ಪ ಆಗಿರ್ಬೋದು, ಅಕ್ಷತೆ, ಗೆಜ್ಜೆ ವಸ್ತ್ರ, ಮತ್ತು ಪೂಜೆಗಾಗಿ ತುಳಸಿ, ತಾವರೆ ಹೂವು, ಮಾವಿನ ಸೊಪ್ಪು, ಅಂದರೆ ಬಾಗಿಲಿಗೆ ತೋರಣ ಕಟ್ಟೋದಕ್ಕೆ ಈ ಥರದ್ದೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಪೂಜೆ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ನಿಮಗೆ ಈ ಮಾಹಿತಿ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೋಗ್ಬಿಟ್ಟು ಬರಲಾ? ಸರ್ವೇ ಜನ ಸುಖಿನೋ ಭವಂತು.